ಗೆಳೆಯರೆ, ರಾಷ್ಟ್ರದಲ್ಲಿಯ ರಾಜಕಾರಣವನ್ನು ತಾವು ಗಮನಿಸ್ತಾ ಇದ್ದೀರಿ. ಹಲವಾರು ರೋಚಕ ಸುದ್ದಿಗಳು ಹೊರಗೆ ಬರ್ತಾ ಇವೆ. ಬಿ ಜೆ ಪಿ ಸರ್ಕಾರಕ್ಕೆ ಅತ್ಯಂತ ಸಮೀಪ ಇದ್ದವರು ಸಹಿತ ಹಲವು ಮಾಹಿತಿಗಳನ್ನು ಹೊರಗೆ ಹಾಕಿದರೆ, ಕೋರ್ಟು ಹಾಗೂ ಕೇಂದ್ರದ ಅಂಗಸಂಸ್ಥೆಗಳು ಹಲವು ಮಾಹಿತಿಗಳನ್ನು ಸಾಮಾಜಿಕ ಜಾಲತಾಣ ಇಲ್ವಾ ಪತ್ರಿಕೆ ಅಥವಾ ಇನ್ನಾದರೂ ಕೆಲವು ಸಾಧನಗಳ ಮೂಲಕ, ಲೇಖನಗಳ ಮೂಲಕ ಬಹಿರಂಗಗೊಳಿಸಿವೆ. ಅದರಲ್ಲಿ ಅತ್ಯಂತ ಮಹತ್ವದ್ದು ಅಂತಂದರೆ ಇಲೆಕ್ಟ್ರೋಲ್ ಬಾಂಡ್ಸ್. ಇಲೆಕ್ಟ್ರೋಲ್ ಬಾಂಡ್ಸ್ ವಿಷಯದಲ್ಲಿ ಕೇಂದ್ರ ಸರ್ಕಾರ ಡೊನೇಷನ್ ಪಡೆದುಕೊಳ್ಳೋದು ಅಲ್ಲ, ಎಕ್ಸ್ಟಾರ್ಷನ್ ಮಾಡಿ ಇಲೆಕ್ಟ್ರೋಲ್ ಬಾಂಡ್ಸ್ಗೆ ಹಣ ತಗೊಂಡಿದ್ದು ಒಂದು ಕಡೆ ಆದರೆ, ಈ ಎಕ್ಸ್ಟಾರ್ಷನ್ ಅಧಿಕೃತವಾಗಿಯೇ ಇಷ್ಟು ತೊಗೊಂಡಿದ್ದಾರೆ ಅಂದರೆ ಖಾಸಗಿಯಾಗಿ ಆಗಲಿ, ಬ್ಲ್ಯಾಕ್ ಹಣವನ್ನು ಅವ್ರ ಕಡೆಯಿಂದ ಪಡೆದುಕೊಳ್ಳೋದ್ರ ಮುಖಾಂತರ ಆಗಲಿ, ಎಷ್ಟು ಸಾವಿರಾರು ಕೋಟಿ ರೂಪಾಯಿಯನ್ನು ಪಡೆದುಕೊಂಡಿದ್ದಾರೋ ಅನ್ನೋದ್ರ ಬಗ್ಗೆ ದೇಶದಲ್ಲಿ ಆಲೋಚನೆ ನಡೆದಿದೆ. ಎಷ್ಟು ಜನರ ಮೇಲೆ ಇ ಡಿ ದಾಳಿಯಾಗಿವೆ, ಸಿ ಬಿ ಐ ಎನ್ಕ್ವೈರಿ ಆಗಿವೆ, I T notices ಹೋಗಿವೆ. ಅವರು ಭಾಳಷ್ಟು ದೊಡ್ಡ ದೊಡ್ಡ ಕುಳಗಳಂತ ಏನಂತೀವಲ್ಲ, ಆ ದೊಡ್ಡ ಕುಳಗಳೆಲ್ಲ ಇಲೆಕ್ಟ್ರೋಲ್ ಬಾಂಡ್ಸ್ನಲ್ಲಿ ಭಾಳಷ್ಟು ಹಣ ನೀಡಿದವರು. ಇಲೆಕ್ಟ್ರೋಲ್ ಬಾಂಡ್ ಖರೀದಿ ಆದಮೇಲೆ, ಹಣ ಸಂದಾಯ ಆದಮೇಲೆ ಆ ಎಲ್ಲ ಪ್ರೊಸೀಡಿಂಗ್ಸ್ ಕ್ಲೋಸ್ ಆಗಿರೋದನ್ನು ನೋಡ್ತಾ ಇದ್ದೀವಿ. ಬಿ ಜೆ ಪಿ ಪಕ್ಷ ಸೇರಿದ ಕೂಡಲೇ ಆ E D notice, E D enquiry, E D case ಹಾಕೋದು ಅದೆಲ್ಲ ಹಿಂಪಡೆದದ್ದನ್ನು ನೋಡ್ತಾ ಇದ್ದೀವಿ. ಈಗ ಎರಡು ಮೂರು ದಿವಸದೊಳಗೆ ನೀವು ಹಲವು ನಾಯಕರುಗಳನ್ನು ನೋಡ್ತೀರಿ.
ಇದೆಲ್ಲ ಏನು ತೋರಿಸುತ್ತೆ ಅಂದರೆ, ಬಿ ಜೆ ಪಿ ಸರ್ಕಾರ ಕೇವಲ ಭ್ರಷ್ಟಾಚಾರದಲ್ಲಿ ತೊಡಗಿಕೊಳ್ಳೋದು ಅಷ್ಟೇ ಅಲ್ಲ, ಅಂದರೆ ಇಲ್ಲಿವರೆಗೆ ಲಂಚ ತೊಗೊತಿದ್ರು, ಭ್ರಷ್ಟಾಚಾರ ಮಾಡ್ತಿದ್ರು, ಅವ್ರ ಕಡೆಯಿಂದ ಹಣ ಪಡ್ಕೋತಿದ್ರು, ಅದೆಲ್ಲ ನಡೆದಿರ್ತಕ್ಕಂಥದ್ದು ಎಲ್ಲರಿಗೂ ಇರುವಂಥ ಮಾಹಿತಿ. ಆದರೆ extortion is one of the unknown factor in Indian polity. ರಾಷ್ಟ್ರದ ರಾಜಕಾರಣದೊಳಗೆ ಈ ರೀತಿ ಎಕ್ಸ್ಟಾರ್ಷನ್, ಶೋಷಣೆ, ಭ್ರಷ್ಟಾಚಾರ ಮಾಡೋದು ಒಂದು ಕಡೆ, ಭ್ರಷ್ಟಾಚಾರದ ಮುಂದಿನ ಹಂತ ಎಕ್ಸ್ಟಾರ್ಷನ್ ಮಾಡಿ ಏನು ಹಣ ಪಡೆದುಕೊಳ್ತಕ್ಕಂಥದ್ದನ್ನು ಬಿ ಜೆ ಪಿಯವರು ಮಾಡಿದ್ದಾರೆ. ಇದೊಂದು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ದೊಡ್ಡ ಸ್ಕ್ಯಾಮ್. ಇದು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ದೊಡ್ಡ ಸ್ಕ್ಯಾಮ್. ಇಷ್ಟು ಪರಿಯಾಗಿರ್ತಕ್ಕಂಥ ಎಕ್ಸ್ಟಾರ್ಷನ್ ಮುಖಾಂತರ ರಾಜಕೀಯ ಪಕ್ಷ ಹಣ ಪಡೆದಿರುವಂಥ ಪ್ರಕರಣ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ನಾನು ಈ ಸಂದರ್ಭದಲ್ಲಿ ಬಿ ಜೆ ಪಿಯ ನಾಯಕತ್ವ ವಹಿಸಿರ್ತಕ್ಕಂಥ ಮೋದಿಯವರನ್ನು ಆಗ್ರಹ ಮಾಡ್ತೀನಿ. ಇಷ್ಟೆಲ್ಲ ಕ್ಲೌಟ್ ಕ್ಲೌಡ್ ನಿಮ್ಮ ಸುತ್ತ ಬಂದುಬಿಟ್ಟದ. ಆದ್ದರಿಂದ ಈ ಇಲೆಕ್ಟ್ರೋಲ್ ಬಾಂಡ್ಸ್ ಹಾಗೂ ರಾಜಕೀಯ ಪಕ್ಷಗಳಿಗೆ ಬಂದಿರತಕ್ಕಂಥ ಹಣದ ಬಗ್ಗೆ ಒಂದು ವೈಟ್ ಪೇಪರನ್ನು, ಶ್ವೇತಪತ್ರವನ್ನು ಚುನಾವಣೆ ಮೊದಲು ನೀವು ಹೊರಡಿಸ್ಬೇಕು. ಬಿ ಜೆ ಪಿಗೆ ಇರೋದು ಸವಾಲು ಇದು. ಇಲ್ಲಿ ಏನಾಯಿತು, ಜನ ಭಾಳಷ್ಟು ಆಸಕ್ತರಾಗಿದ್ದಾರೆ ತಿಳ್ಕೊಳ್ಳೋದಕ್ಕೆ. ನಿಮ್ಮ ಭ್ರಷ್ಟಾಚಾರದ ಬಗ್ಗೆ, ನಿಮ್ಮ ಈ ಶೋಷಣೆಯ ಬಗ್ಗೆ, ಈ ರೀತಿ ಹಿಂಸಾತ್ಮಕ ಶೋಷಣೆ ಬಗ್ಗೆ ಜನರಿಗೆ ತಿಳಿಸ್ಬೇಕಾದದ್ದು ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಕರ್ತವ್ಯ. ಎಲೆಕ್ಷನ್ ಕಮಿಷನ್ಗೂ ನಾನು ಆಗ್ರಹ ಮಾಡ್ತೀನಿ, ಯಾರ್ಯಾರಿಗೆ ಇ ಡಿ ಕೇಸಿದ್ದು ಎಲೆಕ್ಟ್ರಲ್ ಬಾಂಡ್ಸನ್ನು ತೊಡಗಿಸಿದ ಮೇಲೆ ಆ ಕೇಸ್ಗಳು ಕ್ಲೋಸ್ ಆದವು, ಇದನ್ನು ಮಾಹಿತಿಯನ್ನು ನೀವು ಸರ್ಕಾರದಿಂದ ಪಡೆದು ಜನರಿಗೆ ನೀಡಬೇಕು. ಜನರಿಗೆ ಅಭ್ಯರ್ಥಿ ಯಾವ ಕ್ರಿಮಿನಲ್ ಕೇಸ್ನಾಗಿದ್ದ, ಅವನದು ಆಸ್ತಿ ಎಷ್ಟು, ಅವನದು ಇದು ಎಷ್ಟು ಅಂಥೇಳಿ ಏನು ಕೇಳ್ತಿರಲ್ಲ, ಸರ್, ನಿಮ್ಮ ಆ ಕ್ರಮ ನಾವು ಸ್ವಾಗತ ಮಾಡ್ತೀವಿ, ಅದನ್ನು ಮೆಚ್ಕೋತೀವಿ. ಹಾಗೆಯೇ ಈ ಇಲೆಕ್ಟ್ರಲ್ ಬಾಂಡ್ಸ್ ಎಲ್ಲಿಂದ ಬಂದು, ಯಾರು ಯಾರಿಂದ ಬಂದು, ಅವು ಯಾರು ಇ ಡಿ ಕೇಸ್ನೊಳಗೆ ಅವರಿದ್ದರು, ಯಾವ ಇನ್ಕಮ್ ಟ್ಯಾಕ್ಸ್ ಕೇಸ್ನೊಳಗೆ ಅವರಿದ್ದರು ಅನ್ನುವ ಎಲ್ಲ ಮಾಹಿತಿಯನ್ನು ನೀವು ಸಾರ್ವಜನಿಕರಿಗೆ ಒದಗಿಸಬೇಕು ಅಂಥೇಳಿ ಚುನಾವಣಾ ಆಯೋಗವನ್ನು ಸಹಿತ ನಾನು ಆಗ್ರಹ ಮಾಡ್ತಾಯಿದ್ದೀನಿ. ನೋಡಿ, ಯಾವ ಪರಿಸ್ಥಿತಿಗೆ ನಾವು ಅರಾಜಕತೆಗೆ ಹೋಗಿ ತಲುಪಿದ್ದೇವೆ ಅಂದರೆ, ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷಕ್ಕೆ, ಅಧಿಕೃತ ರಾಜಕೀಯ ಪಕ್ಷಕ್ಕೆ, ಅಧಿಕೃತ ವಿರೋಧ ವಿರೋಧ ಪಕ್ಷದ ವಿರೋಧ ಪಕ್ಷಕ್ಕೆ ಯಾವಾಗಿಂದೋ ಡೇಟ್ಗಳನ್ನು ಹಾಕಿ ಹದಿನೆಂಟು ನೂರು ಕೋಟಿ ರೂಪಾಯಿ ಬಾಕಿ ಕೊಡಬೇಕು ಅಂಥೇಳಿ ನೋಟಿಸ್ ಕೊಡ್ತಾರೆ. ಅದು ಯಾವ ಸಂದರ್ಭದಲ್ಲಿ? ಹತ್ತು ವರ್ಷಿತ್ತಲ್ಲ ನೋಟಿಸ್ ಕೊಡಬೇಕಾಗಿತ್ತು. ನಮ್ಮ ಅಕೌಂಟನ್ನು ಫ್ರೀಸ್ ಮಾಡಿದಿರಿ. ಈಗ ಹದಿನೆಂಟುನೂರು ಕೋಟಿ ರೂಪಾಯಿಯ ನೋಟಿಸ್ ಕೊಟ್ಟು ಅಂಜಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ. ಈ ನೋಟಿಸ್ಗಳ ಮೂಲಕ ಈ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ ಇನ್ಸ್ಟ್ರುಮೆಂಟ್ಯಾಲಿಟೀಸ್, ಅದರ ಅಂಗಸಂಸ್ಥೆಗಳ ಮೂಲಕ ಈ ಭಯ ಹುಟ್ಟಿಸುವಂಥ ಏನು ಪ್ರಯತ್ನ ಮಾಡ್ತಾಯಿದ್ದೀರಿ, ಇದರಿಂದ ಜನ ಆಕ್ರೋಶಗೊಂಡಿದ್ದಾರೆ. ಯಾರೂ ಅಂಜೋದಿಲ್ಲ, ಆದರೆ ನಿಮ್ಮ ಕೃತ್ಯಗಳು ಹೇಗೆ, ನಿಮ್ಮ ಮೋಡಸ್ ಅಪ್ರೆಂಡಿ ಏನು ಅನ್ನೋದು ಇವತ್ತು ತಿಳಿತಾ ಇದೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವರೇನು ನೋಟಿಸ್ ಕೊಟ್ಟಿದ್ದಾರೆ, ನಾವು ನೋಟಿಸ್ ಕೊಡಬಾರ್ದು ಅನ್ನೋರಲ್ಲ. ನೀವು ಮೂವತ್ತು ವರ್ಷದ ಹಿಂದಿಂದು ಮಾಹಿತಿ ಕೇಳಿ ನೋಟಿಸ್ ಕೊಡ್ತೀರಿ, ಅದು ಈಗ ಕೋಡ್ ಆಫ್ ಕಾಂಡಕ್ಟ್ ಬಂದ ಮೇಲೆ. Who stop these organisations to not to issue notices earlier? ಒಮ್ಮಕ್ಳು ಇವತ್ತು ಗೊತ್ತಾಯ್ತಾ? ಕಾಂಗ್ರೆಸ್ ಸಂಘಟನೆಯನ್ನು ಅಂಜಿಸುವ ಪ್ರಯತ್ನ ಏನು ಮಾಡ್ತಾ ಇದ್ದೀರಿ, ಇದಕ್ಕೆ ತಕ್ಕದಾದ ಉತ್ತರ ಜನ ಕೊಡ್ತಾರೆ ಅನ್ನೋದನ್ನು ನಾ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ.